ಆಕಸ್ಮಿಕವಾಗಿ ನಡೆದ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಪಿಎಸ್ಐ ಅಧಿಕಾರಿ ಹರ್ಷವರ್ಧನ್ ಇವರಿಗೆ ಶ್ರದ್ಧಾಂಜಲಿ. ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಡೆದ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಪಿಎಸ್ಐ ಅಧಿಕಾರಿ ಹರ್ಷವರ್ಧನ್ ಅವರಿಗೆ SIRSI ಯಲ್ಲಿ ಪೊಲೀಸ್ ಇಲಾಖೆ ಸೇರಿದಂತೆ ಸಾರ್ವಜನಿಕರಿಂದಲೂ ಕೂಡ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಪಿಎಸ್ಐಗಳಾದ ರಾಜ್ಕುಮಾರ್ ಉಕ್ಕಲಿ, ಮಹಾಂತೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಶ್ರದ್ಧಾಂಜಲಿ ಸಲ್ಲಿಸಿದರು. ಟಿಎಸ್ಎಸ್ ವಾರ್ಷಿಕ ಸಹಕಾರಿ ಸಭೆಯಲ್ಲಿ ಅಡಿಕೆ ಖರೀದಿದಾರರು, ಸದಸ್ಯರು ಹಾಗೂ ಹಮಾಲರಿಗೆ ಸನ್ಮಾನ. ತೋಟಿಗರ ಜೀವನಾಡಿಯಾಗಿರುವ ಟಿಎಸ್ಎಸ್ ವಾರ್ಷಿಕ ಸಹಕಾರಿ ಸಭೆಯಲ್ಲಿ ಅಡಿಕೆ ಖರೀದಿದಾರರು, ಸದಸ್ಯರು ಹಾಗೂ ಹಮಾಲರನ್ನು ಸನ್ಮಾನಿಸಲಾಯಿತು. ಸೋಮವಾರ ಸಂಘದ ಆವರಣದಲ್ಲಿ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ವಾರ್ಷಿಕ ಸಭೆಯಲ್ಲಿ ಖರೀದಿದಾರರಾದ ಸುಬ್ರಹ್ಮಣ್ಯ ಟ್ರೇಡರ್ಸ್ ಹರ್ಗಿ, ಸದಸ್ಯರಾದ ಸುಬ್ರಾಯ್ ಭಟ್ ಸಸಿಮನೆ, ದ್ಯಾವ ಗಣಪತಿ ಕಾನ್ಗೋಡ್, ಮಂಜುನಾಥ್ ಹೆಗಡೆ ಕನ್ನಳ್ಳಿ, ಚಂದ್ರಶೇಖರ್ ಗೌಡ ದುಗುಡಿಕೊಪ್ಪ, ರಾಮಕೃಷ್ಣ ಹೆಗಡೆ ಗೋಳಿಕೈ, ವೆಂಕಟರಮಣ ಹೆಗಡೆ ಗೊಂಟನಾಳ, ಯಶೋಧ ಹೆಗಡೆ ಮುಗದೂರು, ಶ್ರೀರಾಮ್ ಹೆಗಡೆ ನೀರ್ಗಾರ, ಸಣ್ಣ ನಾಯ್ಕ್ ಕುಪಗಾರ, ಜಯರಾಮ್ ಭಟ್ ಗೋಳಿಮನೆ ಹಾಗೂ ಹಮಾಲರಾದ ನಾಗರಾಜ್ ನಾಯ್ಕ್ ಕೊಂಡ್ಲಿ ಇವರನ್ನು ಸನ್ಮಾನಿಸಲಾಯಿತು.
ತೋಟಗಾರಿಕಾ ಸಹಕಾರಿ ಸಂಘ ನಿಸ್ರಾಣಿ ನಿಸ್ರಾಣಿ ಸಂಘದವರು ಇಲ್ಲಿ ಉಪಸ್ಥಿತರಿದ್ದಾರೆ. ದಯಮಾಡಿ ಅವರಿಗೆ ಬಹುಮಾನ.
ಬಾಳೆಕಾಯಿ ಚಿಪ್ಸ್ ಫ್ಯಾಕ್ಟರಿಗೆ ಆಕಸ್ಮಿಕವಾಗಿ ಬೆಂಕಿ. ಬಾಳೆಕಾಯಿ ಚಿಪ್ಸ್ ಫ್ಯಾಕ್ಟರಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಪರಿಣಾಮ ಚಿಪ್ಸ್ ಮಾಡುವ ಯಂತ್ರ ಸೇರಿದಂತೆ ಇಡೀ ಗೋಡಾನ್ ಸಂಪೂರ್ಣವಾಗಿ ಸುಟ್ಟು ಸುಮಾರು ಐದು ಲಕ್ಷ ರೂಪಾಯಿ ಹಾನಿ ಸಂಭವಿಸಿದ ಘಟನೆ SIRSI ತಾಲೂಕಿನ ಅಚ್ಚನಹಳ್ಳಿಯಲ್ಲಿ ನಡೆದಿದೆ. ಆದೇಶ್ ಈಶ್ವರ್ ನೇತ್ರೇಕರ್ ಇವರಿಗೆ ಸೇರಿದ ಚಿಪ್ಸ್ ತಯಾರು ಫ್ಯಾಕ್ಟರಿ ಇದಾಗಿದೆ.
ಸುಮಾರು ಎಷ್ಟು ಲಾಸ್ ಐತೇನ? ಎಷ್ಟು ಲಾಸ್ ಆಗೋದು?
ಸುಮಾರು ಲಾಸ್ ಆಗೈತೆ.
ಆದರೆ
ಮಷೀನ ಭಾಳ ಇದಾಗ್ಬಿಟ್ಟು ಆ ಮಷೀನು ಈ ಮಷೀನು. ಇಲ್ಲಿ ಕಟ್ಗಿ ಸ್ಟಾಕ್ ಮಾಡಿದ್ದಿತ್ತು ಮೇಡಮ್, ಅದಕ್ಕೂ ತಗೊಂಡ್ಬಿಟ್ಟೈತೆ ಅದು.
ಉತ್ತರ ಕನ್ನಡ ಜಿಲ್ಲೆ ವಿಭಜನೆ ಮಾಡಲು ಹೊರಟಿರುವವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಕರ್ನಾಟಕ ರಕ್ಷಣಾ ವೇದಿಕೆ. ಉತ್ತರ ಕನ್ನಡ ಜಿಲ್ಲೆ ವಿಭಜನೆ ಮಾಡಲು ಹೊರಟಿರುವವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕಾರವಾರದಲ್ಲಿ ಧಿಕ್ಕಾರ ಹಾಕಿದ ಘಟನೆ ನಡೆದಿದೆ. ವೇದಿಕೆಯ ನಾರಾಯಣಗೌಡ ಬಣದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿಯಾಗಬೇಕೇ ಹೊರತು ವಿಭಜನೆ ಆಗಬಾರದು, ಇದಕ್ಕೆ ನಮ್ಮ ವಿರೋಧವಿದೆ ಎಂದು ತಿಳಿಸಿದ್ದಾರೆ.
ರಕ್ತವನ್ನು ಚೆಲ್ಲುತ್ತೇವೆ.
ಒಂದು ನಲವತ್ತು ಮೂವತ್ತು ನಲವತ್ತು ಕಿಲೋಮೀಟ್ರ್
ಜಿಲ್ಲಾ ವಿಭಜನೆ ಹೇಳಿಕೆ ಕೊಡುತ್ತಿರುವ ಮುಖಂಡರುಗಳಿಗೆ, ಜಿಲ್ಲಾ ವಿಭಜನೆ ಹೇಳಿಕೆ ಕೊಡುತ್ತಿರುವ ಮುಖಂಡರುಗಳಿಗೆ, ಜಿಲ್ಲಾ ವಿಭಜನೆ ಹೇಳಿಕೆ ಕೊಡುತ್ತಿರುವ ಮುಖಂಡರುಗಳಿಗೆ, ಜಿಲ್ಲೆಯ ಅಖಂಡತೆಗೆ, ಜಿಲ್ಲೆಯ ಅಖಂಡತೆಗೆ, ಉತ್ತರ ಕನ್ನಡ ಜಿಲ್ಲೆಯ ಅಖಂಡತೆಗೆ, ಗಡಿ ಭಾಗದ ಉತ್ತರ ಕನ್ನಡ ಜಿಲ್ಲೆಯ ಅಖಂಡತೆಗೆ ಯಾತಕ್ಕಾಗಿ ಹೋರಾಟ?
ಅಲ್ಲ, ಬರೀ ನಲವತ್ತೈವತ್ತು ಕಿಲೋಮೀಟ್ರ್, ನಲವತ್ತೈವತ್ತು ಕಿಲೋಮೀಟ್ರ್ ಅಷ್ಟೇ. ಓಕೆ.
ಎಲ್ಲಿ ತನಕ ಹೋರಾಟ? ಮಾಡಲು ಹೊರಟಿರುವ ಕೆಲವು ಕುಚೇಷ್ಟ ಸಂಘಟನೆಗಳಿಗೆ, ಜಿಲ್ಲೆ ವಿಭಜನೆ ಮಾಡಲು ಹೊರಟಿರುವ ಸ್ವಾರ್ಥ ಕೆಲವು ರಾಜಕಾರಣಿಗಳಿಗೆ, ತಮ್ಮ ತೆವಲನ್ನು ಸ್ವಾರ್ಥಕ್ಕಾಗಿ ಜಿಲ್ಲಾ ವಿಭಜನೆ ಮಾಡಲು ಹೊರಟಿರುವ ರಾಜಕಾರಣಿಗಳಿಗೆ ಜಿಲ್ಲಾ ಚಿಂತನೆ ಆಗಲಿ, ಚಿಂತನೆ ಆಗಲಿ, ಅಭಿವೃದ್ಧಿ ಚಿಂತನೆ ಆಗಲಿ, ಚಿಂತನೆ ಆಗಲಿ, ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿಗೆ ನಮ್ಮ ಬೆಂಬಲ.
ಬಸ್ ಇಲ್ಲದೆ ನಗರ ಸಂಪರ್ಕಕ್ಕೆ ಬಹಳಷ್ಟು ಕಷ್ಟಪಡುತ್ತಿದ್ದ ತೆರಕನಹಳ್ಳಿ ಕುಳುವೆ ಭಾಗದ ಗ್ರಾಮಸ್ಥರಿಗೆ ಎಲ್ಲಿಲ್ಲದ ಸಂಭ್ರಮ. ತೆರಕನಹಳ್ಳಿ ಕುಳುವೆ ಭಾಗದ ಗ್ರಾಮಸ್ಥರಿಗೆ ಎಲ್ಲಿಲ್ಲದ ಸಂಭ್ರಮದ ದಿನ. ಇಷ್ಟು ವರ್ಷಗಳ ಕಾಲ ಬಸ್ ಇಲ್ಲದೆ ನಗರ ಸಂಪರ್ಕಕ್ಕೆ ಬಹಳಷ್ಟು ಕಷ್ಟಪಡುತ್ತಿದ್ದ ಈ ಭಾಗದ ಜನರಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿದ್ದರಿಂದ ಸಹಜವಾಗಿಯೇ ಈ ಭಾಗದ ಜನರು ಸಂಭ್ರಮದಿಂದ ಕುಣಿದಾಡುವಂತಾಗಿದೆ. ಬಸ್ ತೆರಕನಹಳ್ಳಿಗೆ ಬಂದಂತೆಯೇ ಅಲ್ಲಿನ ಗ್ರಾಮಸ್ಥರು ಬಸ್ಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಚಾರ ಆರಂಭಿಸಿದರಲ್ಲದೆ ಕೆಎಸ್ಆರ್ಟಿಸಿ ಅವರಿಗೆ ಉತ್ತೇಜಿಸುವ ನಿಟ್ಟಿನಲ್ಲಿ ಸ್ವಖುಷಿಯಿಂದ ಕನಿಷ್ಠ ಹತ್ತು ದಿನಕ್ಕಾದರೂ ಹತ್ತು ಮಹಿಳೆಯರು ಹಣ ನೀಡಿ ಸಂಚರಿಸುವ ಬಗ್ಗೆ ನಿರ್ಧಾರ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು ಬಸ್ ವ್ಯವಸ್ಥೆ ಮಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್ ಹಾಗೂ ಕೆಎಸ್ಆರ್ಟಿಸಿ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಎಲ್ರಿಗೂ ನಮಸ್ಕಾರ. ಶ್ರೀ ಮಾರಿಕಾಂಬೆ ನಮ್ಮ ಆಂಜನೇಯ ಆಂಜನೇಯನ ಆಶೀರ್ವಾದ ಸದಾ ಬೇಕು ಗಾಡಿಗೆ. ಹಾಗೆ ಎಷ್ಟೋ ದಿವಸದ ಅರ್ಜಿಯ ಕೋರಿಕೆ ಮೇರೆಗೆ ಇವತ್ತು ಬಸ್ ಅನ್ನ ನಮ್ಮ ತೆರಕನಹಳ್ಳಿ ಊರಿಗೆ ಇವತ್ತು ಇವತ್ತಿಂದ ಸ್ಟಾರ್ಟ್ ಮಾಡೋದಂತಾಯ್ತು. ಇದ್ರ ಸದುಪಯೋಗ ಪ್ರತಿಯೊಬ್ರು ತಗ- ತಗೊಳ್ಬೇಕು. ಈಗ ಕಾಲೇಜ್ ಮಕ್ಕಳಿಗಾಗಿ ಬಿಡ್ತಿರೋದು, ಅದೇ ಟೈಮಿಗೆ ಬಿಡ್ತೀವಿ. ಅದ್ರಂತೆ ಈಗ ಫ್ರೀ ಬಸ್ ಹೇಳಿ ಫಸ್ಟ್ ಫಸ್ಟಿಗೆ ಹೆಣ್ಮಕ್ಳು ಹೋದ್ರು ಕೂಡ ಫ್ರೀ ಬಸ್, ಫ್ರೀ ಯಾರು ಆಧಾರ್ ಕಾರ್ಡ್ ತೋರಿಸಿ ಹೋಗ್ಬೇಡಿ. ಯಾಕಂದ್ರೆ ಒಂದು ಬಸ್ ಬಿಟ್ಟಾಗ ಇಷ್ಟು ಕಲೆಕ್ಷನ್ ಆಗ್ಬೇಕು ಇದ್ರಷ್ಟೇ ಅದನ್ನ ಬಸ್ ಬಿಡುತ್ತಾರೆ. ಒಂದ್ ಹತ್ತು ದಿವಸ ಕಮಿಟಿಯಿಂದ ಆದ್ರೂ ಅಡಿಲ್ಲ, ಒಂದ್ ಹತ್ತು ದಿವಸ ಒಂದ್ ದಿವಸ ಒಂದ್ ಹತ್ತು ಟಿಕೆಟ್ ಅನ್ನ ಹೊಡೆದು ಒಂದು ಅಲ್ಲಿ ಆಫೀಸ್ನವ್ರಿಗೆ ಒಂದು ಹಾ ಒಂದ್ ಸ್ಕೇಲಿಗೆ ಹಾ ಇಲ್ಲ ಈ ರೂಟಿಗೆ ಗಾಡಿ ಬಿಟ್ರೆ ಕಲೆಕ್ಷನ್ ಇದೆ ಬಿಡ್ಬೋದು ಹೇಳೋದು ಒಂದು ಅವರಿಗೂ ಒಂದು ಮನವರಿಕೆ ಆಗ್ತದೆ.
ಅಣ್ಣ ಇಲ್ಲೊಂದು ಕೊಡು ಶ್ರೀಕಾಂತ್ ಅಣ್ಣ.
ಅದಕ್ಕಾಗಿ ದಿವಸ ಒಂದೊಂದು ಹತ್ತು ಟಿಕೆಟ್ ಅನ್ನ ಫ್ರೀ ಯಾರು ಹೋಗ್ಲಿಲ್ಲ ಅಂದ್ರೆ ಅಡ್ಡಿಲ್ಲ, ತಕ್ಷಣದಿಂದ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ. ಅದೇ ರೀತಿ ಅವ್ರು ಹೇಳಿದ್ರೆ ಈಗ ಸಣ್ಣ ಬಸ್ ಆದ್ರೂ ಬರ್ಲಿಕ್ಕೆ ಅವಕಾಶ ಉಂಟು, ಏನಾದ್ರೂ ಹಾಳಾದ್ರೆ ದೊಡ್ಡ ಬಸ್ ಬರ್ಬೇಕಂದ್ರೆ ಅಲ್ಲಿ ಸೈಡಲ್ಲಿ ಗಿಡ ಎಲ್ಲ ಕಟ್ ಮಾಡ್ಬೇಕು ಹೇಳಿ, ಅದನ್ನ ಎಲ್ರು ಸಹಕಾರ ಮಾಡಿ ಅದನ್ನ ಗಿಡ ಎಲ್ಲ ಕಟ್ ಮಾಡ್ಕೊಡ್ಬೇಕು ಹೇಳಿ. ಮತ್ತೆ ಇದು ಬಸ್ ಇವತ್ ಬರೀ ಇವತ್ತು ಪೂಜೆ ಮಾಡಿ ಇಷ್ಟೇ ಆಗ್ಬಾರ್ದು, ಇದ್ರ ಉಪಯೋಗ ಎಲ್ರಿಗೂ ಸಿಗ್ಬೇಕು, ಇದನ್ನ ಎಲ್ರು.
SIRSI ತಾಲೂಕಿನಲ್ಲಿ ಇದುವರೆಗೂ ಬಸ್ ಸೌಕರ್ಯ ಕಾಣದ ಮೂರು ಗ್ರಾಮಗಳಿಗೆ ಬಸ್ ವ್ಯವಸ್ಥೆ, ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ತಾಲೂಕಿನಲ್ಲಿ ಇದುವರೆಗೂ ಬಸ್ ಸೌಕರ್ಯ ಕಾಣದ ಮೂರು ಗ್ರಾಮಗಳಿಗೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಶಾಸಕ ಭೀಮಣ್ಣ ನಾಯ್ಕ್ ಅವರು ಹೊಸ ಬಸ್ ನಿಲ್ದಾಣದಲ್ಲಿ ಉದ್ಘಾಟಿಸಿರುವ ಐದು ಬಸ್ಗಳಲ್ಲಿ ಮೂರು ಹೊಸ ಬಸ್ಗಳನ್ನು ಮುದಿನಪಾಲ್ ಮಾರ್ಗವಾಗಿ ಪಾಳದಬೈಲ್, ತೆರಕ್ನಳ್ಳಿ ಮಾರ್ಗವಾಗಿ ಕುಳುವೆ ಹಾಗೂ ಕೊಪ್ಪ ಸಿಗೆಹಳ್ಳಿ ಮಾರ್ಗವಾಗಿ ನಾಣಿಕಟ್ಟೆಗೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗುವುದು. ಬಸ್ ಉದ್ಘಾಟನೆ ಸಂದರ್ಭದಲ್ಲಿ ವಿಭಾಗೀಯ ನಿಯಂತ್ರಣಾಧಿಕಾರಿ ಕೆಎಚ್ ಶ್ರೀನಿವಾಸ್, ಸಂಚಾರ ಅಧೀಕ್ಷಕರುಗಳಾದ ಪ್ರವೀಣ್ ಶೇಟ್, ಮಹೇಶ್ ಜೋಗಳೇಕರ್, ಲೆಕ್ಕಪತ್ರ ಅಧಿಕಾರಿ ಮಂಜು ಶೇಟ್, ಡಿಪೋ ವ್ಯವಸ್ಥಾಪಕ ಆರ್ ಸರ್ವೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ನೀ ಯಾರು ಈ ಫೋಟೋ ಹಾಕ್ಬೇಡಿ, ಹಾ, ನಮ್ಮ ಬಸ್ಸಿನ ಫೋಟೋ ಹಾಕ್ರಿ. ದಣಿ ಬಂದಾರೆ, ದಣಿ ನಡೀತಾ ಐತೆ.
ಶಿರಸಿಯ ಕಾಜಿಗಲ್ಲಿಯಲ್ಲಿರುವ ಸುಲ್ತಾನಿಯಾ ಮದೀನಾ ಮಸೀದಿ ಅಧ್ಯಕ್ಷ ಜಹೀರ್ ಅಹಮದ್ ಜಮಾಲ್ ಸಾಬ್ ಶೇಖ್ ಇವರ ಮೇಲೆ ವ್ಯಕ್ತಿಯೋರ್ವರಿಂದ ಹಲ್ಲೆ. ಶಿರಸಿಯ ಕಾಜಿಗಲ್ಲಿಯಲ್ಲಿರುವ ಸುಲ್ತಾನಿಯಾ ಮದೀನಾ ಮಸೀದಿ ಅಧ್ಯಕ್ಷ ಜಹೀರ್ ಅಹಮದ್ ಜಮಾಲ್ ಸಾಬ್ ಶೇಖ್ ಇವರ ಮೇಲೆ ವ್ಯಕ್ತಿಯೋರ್ವರಿಂದ ಹಲ್ಲೆ ನಡೆದಿದ್ದು, ಚಿಕಿತ್ಸೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅನೀಶ್ ತಹಸೀಲ್ದಾರ್ ಹಲ್ಲೆ ನಡೆಸಿದ ವ್ಯಕ್ತಿಯಾಗಿದ್ದು, ಆತನ ಮೇಲೆ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಹಲ್ಲೆಗೊಳಗಾದ ವ್ಯಕ್ತಿ ತಿಳಿಸಿದ್ದಾರೆ. ಪಿಎಸ್ಐ ನಾಗಪ್ಪ ಬಿ ಆಸ್ಪತ್ರೆಗೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ರಾತ್ರಿ ಮಸೀದಿಯಲ್ಲಿ ಸಭೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ.
ಸಭೆ ನಡಿಬೇಕಾಗಿದ್ರೆ ಸರ್, ಆ ಫತ್ವಾ ಬಗ್ಗೆ ಮಾತಾಡ್ತಾ ಇದ್ರು.
ಹ್ಞೂ ಹ್ಞೂ
ಅದರಲ್ಲಿ ಅವರು ಬಂದು ಹೊಡೆದು ಅದು
ಅಲ್ಲ, ಯಾರು ಹೊಡೆದೋರು?
ಅನೀಸ್ ತಹಸೀಲ್ದಾರ್.
ಹಾಂ ಹಾಂ ಎಷ್ಟು ಗಂಟೆಗೆ ಇದು ಘಟನೆ ಇದು?
ಇದು ಈಗ ಎಂಟು ಗಂಟೆ ಸುಮಾರಿಗೆ ಆಗಿದೆ.
ಹ್ಞೂ, ಸುಮಾರು. ಯಾವ ಮಸೀದಿಯಲ್ಲಾಗಿದ್ದು?
ಸುಲ್ತಾನಿ ಮಸೀದಿ, ಕಾಜಿಗಿರಿ.
ಸುಲ್ತಾನಿ ಮಸೀದಿ ಕಾಜಿಗಲ್ಲಿನಾ?
ಏನು ಮುಂದೇನು ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಹೇಳ್ತೀರಾ ಏನು?
ಹೌದು ಸರ್, ಈಗ ನನಗೆ ಜೀವ ಬೆದರಿಕೆನೂ ಮಾಡಿದ್ದಾರೆ ಸರ್.
ಹ್ಞೂ
ಹೊರ ಬಂದ ಮೇಲೆ ನಾನು ನೋಡ್ಕೋತೀನಿ ನಿನಗೆ, ಹಿಂಗೆಲ್ಲ ಹೇಳಿದೆ ಸರ್.
ಹ್ಞೂ ಸರಿ.